ಬೇಳೆ, ಸ್ವಲ್ಪ ಕ್ಯಾರೆಟು, ಹೀರೆಕಾಯಿ ಎಲ್ಲನೂ mix. Hi friends, welcome back Binduvlog kannada. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸ್ವಲ್ಪ ಪರವಾಗಿಲ್ಲ. ಇವಾಗ ಟೈಮ್ ಬಂದು ಆಲ್ರೆಡಿ 10 ಗಂಟೆ ಆಗಿದೆ. ಇವತ್ತು ಶಿವರಾತ್ರಿ ವ್ಲಾಗ್ ಮಾಡೋಣ ಅಂತ ವೀಡಿಯೋ ಆನ್ ಮಾಡಿದ್ದೀನಿ. ಸುಮಾರು ದಿನಗಳೇ ಆಗೋಗಿದೆ, ನೋಡಿರ್ಬೋದು. ಆಲ್ರೆಡಿ 1.5 ತಿಂಗಳಾಯಿತು ನಾನು ವ್ಲಾಗ್ ಮಾಡಿ. ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ವ್ಲಾಗ್ ಮಾಡಿದ್ದಷ್ಟೇ. ಇನ್ನು ಆಜು ಬಾಜು ಏನೇನು ಶೂಟ್ ಮಾಡ್ಕೊಂಡಿದ್ನೋ ಅದನ್ನಷ್ಟೇ ಮಾತ್ರ ಅಪ್ಲೋಡ್ ಮಾಡ್ತಾ ಬಂದಿದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಶಿವ ಒಳ್ಳೇದು ಮಾಡಲಿ. ಆದಷ್ಟು ಮನೇಲೆಲ್ಲ ಪೂಜೆ ಮುಗಿಸಿ ಶಿವನ ದೇವಸ್ಥಾನಕ್ಕೂ ಹೋಗಿ ಬನ್ನಿ. ಹೋಗಿ ಬಂದರೆ ಚೆನ್ನಾಗಿರುತ್ತೆ. ನಾನು 2 ಇಯರ್ಸ್ ಬ್ಯಾಕ್ ಶಿವರಾತ್ರಿ ಹಬ್ಬದ ದಿನವೇ ಶಿವಗಂಗೆಗೆ ಹೋಗ್ಬಿಟ್ಟು ಬಂದಿದ್ದೆ. ಅದೊಂದು ಮಿಡ್ ನೈಟಲ್ಲಿ ಹೋಗಿದ್ದೆ, ಚೆನ್ನಾಗಿತ್ತು ಅನುಭವ. ಈ ಸರಿ ಎಲ್ಲೂ ಹೋಗೋಕ್ಕಾಗ್ತಿಲ್ಲ, ಇನ್ನು ಪೂಜೆನೂ ಕೂಡ ಮಾಡಿಲ್ಲ.
ಆಲ್ರೆಡಿ ಟೈಮ್ 10 ಗಂಟೆ ಆಗ್ಲಿಕ್ಕೆ ಬರ್ತಿತ್ತು. ಇಷ್ಟೊತ್ತಿಗೆ ಆಲ್ರೆಡಿ ನನ್ನ ಪೂಜೆ ಎಲ್ಲ ಆಗ್ತಿತ್ತು. 8:30 9 ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ, ಟಿಫನ್ನು ಎಲ್ಲ ಮುಗಿಸ್ಬಿಡ್ತಿದ್ದೆ. ಬಟ್ ಏನು ಮಾಡೋಕ್ಕಾಗಲ್ಲ, ನನ್ನ ಕೈಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ. ನೋಡೋಣ, ದೇವ್ರಿಗೆ ಎಂದಕ್ಕೆ ಸರಿ ಮಾಡ್ತಾನೋ ನನಗೆ ಗೊತ್ತಿಲ್ಲ. ಹೋಪ್ ಇಟ್ಕೊಂಡಿದ್ದೀನಿ, ಹೋಪ್ ಕಳ್ಕೊಂಡಿಲ್ಲ. 2025 ನನ್ನ ಬಾಳಿಗೆ ಖುಷಿ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ರೀತಿ ಆಗುತ್ತೆ ಅಂತ ನಾನು ಊಹೆನೂ ಕೂಡ ಮಾಡ್ಕೊಂಡಿರಲಿಲ್ಲ. ಕೊಟ್ಟಿದ್ದೆಲ್ಲ ಕೊಡು ಶಿವ, ಅನುಭವಿಸೋಣ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಮೇಲಿನ ಮೇಲೆ ಮೇಲಿನ ಮೇಲೆ ತುಂಬ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಹುಷಾರಿಲ್ದಂಗೆ ಆಗ್ತಿದೆ. ಇತ್ತೀಚೆಗೆ ಏನೂ ಗೊತ್ತಾಗ್ತಿಲ್ಲ. ನನ್ನ ಮಗಂಗೂ ಕೂಡ ಆಲ್ರೆಡಿ 10 ದಿನ ಆಯಿತು, ಅವನಿಗೂ ಹೆವಿ ಕಾಫ್ ಆಗ್ತಿದೆ. ಏನೇ ಮಾಡಿದ್ರು ಕೆಮ್ಮು, ಮೇಲಿನ ಮೇಲೆ ಎಲ್ಲ ಸಿರಪ್ಪು ಹಾಕಿದ್ದೀನಿ, ಕಡಿಮೆ ಆಗ್ತಾಯಿಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಒಂಥರ ತಲೆ ಕೆಟ್ಟದಂಗೆ ಆಗ್ಬಿಟ್ಟಿದೆ ನನಗೆ. ಆದಂಗೆ ಆಗಲಿ ಅಷ್ಟೇ. ಇನ್ನು ಪೂಜೆ ಕೂಡ ಮಾಡ್ಕೊಂಡಿಲ್ಲ, ಮಾಡ್ತಾರೆ ಮನೇಲಿ, ಸಂಜೆ ಮಾಡ್ತಾರೆ ಅನಿಸುತ್ತೆ ಮನೇಲಿ. ಇವತ್ತಿನ ದಿನ ಹೇಗಾಗುತ್ತೋ ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಾಚ್ ಮಾಡಿ.
ಬೆಳಿಗ್ಗೆ ಎದ್ದು, ಹಬ್ಬ ಅಲ್ವಾ, ಸ್ವಲ್ಪ ಲೇಟಾಗೆ ಎದ್ದೊಳ್ತೀನಿ. ಎಲ್ಲನೂ ಫುಲ್ಲು ರೂಮ್ ಕ್ಲೀನ್ ಮಾಡ್ಕೊಂಡ್ವಿ. ಅಂದರೆ ದಿವಾನ ಅಟ್ಯಾಚ್ ಮಾಡಿಬಿಟ್ಟಿದ್ದೀವಿ ಹಾಲಲ್ಲಿ ಇದ್ದಿದ್ದ ದಿವಾನನ. ಯಾಕಂದರೆ ನನಗೆ ಆ ಬೆಡ್ ಮೇಲೆ ಮಲ್ಕೋಬೇಡಿ, ಸಾಫ್ಟ್ ಇರೋ ಬೆಡ್ ಮೇಲೆ ಮಲ್ಕೋಬೇಡಿ ಅಂತ ಡಾಕ್ಟ್ರು ಸಜೆಸ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಹಾಲಲ್ಲಿರೋ ದಿವಾನ ತೆಗೆದು ರೂಮಿಗೆ ಅಟ್ಯಾಚ್ ಮಾಡಿಕೊಂಡು ಹೊಲ್ದಿರೋ ಹಾಸಿಗೆ ಇರುತ್ತಲ್ಲ, ಅಂದರೆ ಗಟ್ಟಿ ಹಾಸಿಗೆ, ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ.
ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಅವ್ರು ಅವ್ರ ಪಾಡಿಗೆ ಅವರು ಗುಡಿಸಿ ಒರೆಸಿ ಏನೇನೋ ಮಾಡ್ಕೊತಾಯಿದ್ರು. ನಾನು ಅದಕ್ಕೆ ಸ್ವಲ್ಪ ಬಟ್ಟೆಗಳಿದ್ವಲ್ಲ ಅಂತ ಮಡಚಿ ಎತ್ತಿಡ್ತಿದ್ದೆ. ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಪೇಯ್ನ್ ಬಂದಂಗೆ ಬಂದುಬಿಡುತ್ತೆ. ನಿಜ ಇದೆಲ್ಲ ನೋಡ್ತಿದ್ರೆ ನಂಗೆ ಒಂಥರ ಬೇಜಾರಾಗುತ್ತೆ. ಒಬ್ಬಳೇ ಇದ್ದರೆ ನೆಗೆಟಿವ್ ಥಾಟ್ ಬರ್ತಿರುತ್ತೆ. ಅಂದರೆ ನಾನು ಓಡಾಡಿಕೊಂಡು ಮಾಡಿಕೊಂಡು ಇದ್ದವಳು ಸಡನ್ನಾಗಿ ನಾಲ್ಕು ಗೋಡೆ ಮಧ್ಯೆ 1.5 ತಿಂಗಳಿಂದ ಇದ್ದೀನಿ ಅಂತ ನನಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಓಡಾಡ್ಕೊಂಡಿದ್ದೀನಿ ಅಂದರೆ ನಾನೇನು ದೇಶಾಂತರ ಎಲ್ಲ ಓಡಾಡ್ಕೊಂಡಿರ್ತಿದ್ದೆ ಅಂತ ಅಲ್ಲ, ಬಟ್ ನನಗೆ ಆ್ಯಕ್ಚುಲಾಗಿ ಅಷ್ಟು ಮನೇಲಿರೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಓಡಾಡಿಕೊಂಡು ಮಾಡಿಕೊಂಡು ಖುಷಿ ಖುಷಿಯಾಗಿ ಆ ಥರ ಇದ್ದವಳು ನಾನು. ನಂಗೆ ಅದೇ ರೀತಿ ಬದುಕೋದು ಕೂಡ ಇಷ್ಟ. ನಂಗೆ ಮನೇಲೇ ಇದ್ಕೊಂಡು ಆ ರೀತಿ ಎಲ್ಲ ನಂಗೆ ಇಷ್ಟ ಆಗಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದು ಸಮಯ ಕೆಟ್ಟದು ಅಂತ ಬಂದಿದೆ, ಬಟ್ ಅದು ಹಾಗೆ ಇರಲ್ಲ ಅಲ್ವಾ. ಅದಕ್ಕೋಸ್ಕರ ನನಗೆ ನಾನೇ ಧೈರ್ಯ ತೊಗೊಂಡು ಇದ್ದೀನಿ. ಮುಂಚಿನಗಿಂತ ಹೋಲಿಸ್ಕೊಂಡ್ರೆ ಇವಾಗ ಸ್ವಲ್ಪ ಬೆಟರ್ ಆಗಿದ್ದೀನಿ. ಯಾಕಂದರೆ ನಾನು ಮುಂಚೆ ನಡೆಯೋಕ್ಕೆ ಆಗ್ತಿರ್ಲಿಲ್ಲ, ಸ್ವಲ್ಪ ದಿನಗಳ ಕಾಲ ಕೂತ್ಕೊಳ್ಳೋಕ್ಕೆ ಮಲ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಸ್ವಲ್ಪ ದಿನ ಓಡಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಮಟ್ಟಿಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಓಡಾಡ್ತೀನಿ, ಬಟ್ ಜಾಸ್ತಿ ಹೊತ್ತು ಓಡಾಡೋಕ್ಕಾಗಲ್ಲ ಅಷ್ಟೆ. ಎಲ್ಲ ಮನೆ ಕೆಲಸ ಎಲ್ಲ ನಾನು ರೂಮಂದು ಏನೇನು ಕ್ಲೀನ್ ಮಾಡ್ಕೋಬೇಕಿತ್ತು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೊಂದು ಕ್ಲೀನ್ ಮಾಡಿಕೊಂಡೆ. ಟಿಫನ್ನಿಗೆ ಟೊಮೊಟೊ ಬಾತೇನೋ ಮಾಡಿದರು. ನೋಡ್ತಿರ್ಬೋದು ಮನೆ ಇನ್ನೂ ಕ್ಲೀನ್ ಆಗಿಲ್ಲ. ಆಲ್ರೆಡಿ 10:30 ಆಗಲಿಕ್ಕೇನೋ ಬಂತು. ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತ ಇನ್ನೂ ಏನೂ ಮಾಡ್ಕೊಂಡಿರಲಿಲ್ಲ. ಹಸ್ಬೆಂಡು ನಂದೊಂದು ಸ್ವಲ್ಪ ಬಟ್ಟೆಗಳಿದ್ವು, ಅದನ್ನು ತೊಳೆದಾಕಿ ಒಣಗಾಕ್ತಾಯಿದ್ರು. ಪೂರ್ತಿ ಎಲ್ಲ ಚಲಾಪಿಲಿ ಆಗಿದೆ. ಯಾಕಂದರೆ ಅವನಿಗೂ ಹುಷಾರಿಲ್ಲ, ನಾವು ಅವನೂ ಮ್ಯಾನೇಜ್ ಮಾಡಿಕೊಂಡು ನಂದೂ ನಾನು ನೋಡಿಕೊಂಡು ಅದಕ್ಕೆ ಪೂಜೆನ ಸಾಯಂಕಾಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರು. ಇನ್ನು ಟಿಫನ್ ಒಂದು ರೆಡಿ ಆಗಿದ್ದಷ್ಟೇ, ಇನ್ನೂ ಏನೂ ಮಾಡ್ಕೊಂಡಿರಲಿಲ್ಲ. ಇವಾಗ ಅಷ್ಟು ಟ್ಯಾಬ್ಲೆಟು ಕೂಡ ನಾನು ತೊಗೋಬೇಕು. ಇನ್ನೂ ಒಂದು ಬ್ಯಾಗಿದೆ, ಅದೊಂದು ಸ್ವಲ್ಪ ನಾನು ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ, ಇಲ್ಲ ಅದನ್ನು ತೊಗೊಂಡೋಗಿ ವಾಪಸ್ ಕೊಡೋಣ ಅಂತ. ನನಗೆ ವಾಮಿಟ್ ಬಂದಂಗೆ ಆಗಿಬಿಡುತ್ತೆ, ಅದು ಪೂರ್ತಿ ಗ್ಯಾಸ್ಟ್ರಿಕ್ ಹಾಕಿ ಊಟ ಮಾಡಿ ಸುಧಾರಿಸ್ಕೊಳ್ಳೋಕ್ಕೆ ಆಗಲ್ಲ. ಅವನು ಕೂಡ ತುಂಬಾ ಸಣ್ಣ ಆಗಿಬಿಟ್ಟಿದ್ದಾನೆ. ಥರ ಬ್ಯಾಕ್ ಟು ಬ್ಯಾಕ್ ಯಾಕೆ ನಮ್ಗೆ ಈಗ ಆಗ್ತಿದೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಕಾಡ್ಬಿಟ್ಟಿದೆ ನನ್ನ ಮನಸ್ಸಲ್ಲಿ. ಅವನಿಗೂ ಕೂಡ ಸಿರಪ್ ಹಾಕಿ ನೆಬ್ಲೈಜೇಷನ್ ಹಾಕಿ ನೆಬ್ಲೈಜೇಷನು ಹಾಕ್ತಿದ್ದೀವಿ. ಜಾಸ್ತಿ ಕಫ ಆಗಿಬಿಟ್ಟಿದೆ. ಮತ್ತು ಸಿರಪ್ಪು ಹಾಕಿದ್ದೀನಿ. ಮನೆ ಮದ್ದನ್ನು ಎಲ್ಲನೂ ಮಾಡಾಕಿದ್ದೀನಿ, ಯಾವುದಕ್ಕೂ ಪ್ರಯೋಜನ ಬಾರದೇ ಇದ್ದಾಗ ಲಾಸ್ಟ್ ಆಪ್ಷನ್ಸ್ ಅಂತ ಅದನ್ನು ಹಾಕಿದ್ದು. ಆಲ್ರೆಡಿ ಬಂದವನಿಗೆ 10 ದಿನ 12 ದಿನದ ಮೇಲಾಯಿತು. ಸಿರಪ್ ಆದರೆ ಸ್ವಲ್ಪ ಖುಷಿ ಖುಷಿ ಅಂದ ಕುಡ್ಕೋತಾನೆ. ಅದು ಒಂದು ನನಗೆ ಬೇರೆ ಮಕ್ಕಳೆಲ್ಲ ಸಿರಪ್ಪಿಗೆ ಸ್ವಲ್ಪ ಅಳೋದು ಜಾಸ್ತಿ. ಅವನಿಗೂ ಸ್ವಲ್ಪ ತಿನ್ನಿಸಿದ್ದು ಎಲ್ಲ ಆಯಿತು. ಸ್ನಾನ ಏನು ಮಾಡಿಸೋಂಗಿರ್ಲಿಲ್ಲ, ಯಾಕಂದರೆ ಅವ್ನಿಗೆ ಯಂತ್ರ ಹಾಕಿಸ್ಕೊಬಂದಿದ್ವಲ್ಲ, ಸೊ ಅದಕ್ಕೆ ಸ್ನಾನ ಏನು ಮಾಡಿಸಿರ್ಲಿಲ್ಲ. ಇವಾಗ ಮಧ್ಯಾಹ್ನ 3 ಗಂಟೆ ಆಯಿತು. ಹಂಗೆ ಮೈಯೆಲ್ಲ ಒರೆಸಿ ಬೇರೆ ಬಟ್ಟೆ ಚೇಂಜ್ ಮಾಡಿ ಹಬ್ಬ ಅಂತ ಅಲ್ವಾ, ಅವನಿಗೂ ಸರಿ ತಿನ್ನಿಸ್ದೆ. ಊಟ ಮಾಡ್ತಿರ್ಲಿಲ್ಲ ಸರಿ, ಆದರೆ ಸ್ವಲ್ಪ ಹೊಟ್ಟೆ ದಿಂಡಾಗಿರುತ್ತೆ ಅಂತ ಸರಿ ತಿನ್ನಿಸಿ. ಪೂಜೆ ಹೇಗೆ ಮಾಡ್ಕೊಂಡಿದ್ದಾರೆ ಅಂತ ಹಸ್ಬೆಂಡ್ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಟ್ಟಿದ್ರು. ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದಾರೆ.
ಮಾಮೂಲಿ ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳೋದು ಕೂಡ ಅಷ್ಟೇ, ಇನ್ನೇನಿಲ್ಲ. ಏನಾದರೂ ಎಕ್ಸ್ಟ್ರಾ ಇದ್ದರೆ ಹಣ್ಣು ಹಂಪಲು ಆ ಥರದ್ದು ಇಡ್ತಾಯಿದ್ವಿ. ಈಗ ನಾರ್ಮಲಾಗಿ ಪೂಜೆ ಮಾಡ್ಕೊಂಡಿದ್ದೀವಿ. ಶಿವರಾತ್ರಿ ಹಬ್ಬ ಹೆಂಗೈತಪ್ಪಿ?
ಒಪ್ಪತ್ತು ಉಪವಾಸ ಬಿಟ್ಟಿದೆ.
ಉಪವಾಸ ಒಪ್ಪತ್ತು ಬಿಟ್ಟಿದ್ದ. ಟೈಮ್ ಎಷ್ಟೀಗ? 3:30, 3:45.
3:30.
ಈಗ ಊಟ ಮಾಡ್ತಾರೆ. ನಾನಿನ್ನ
ಸೊ ನನ್ನ ಕೈಲಿ ಇರೋಕ್ಕಾಗಲ್ಲ.
ಸ್ನಾನ ಮಾಡಲಿಲ್ಲ.
ಹಾಫ್ ಡೇ ಬಿಟ್ಟಿದೆ ಊಟ.
ಯಾಕೆ ಅಪ್ಪಿ ನಮಗೆ ದೇವ್ರು ಹಿಂಗೆ ಮಾಡ್ತಾವನಿ?
ಒಂದು ಒಳ್ಳೆ ಕಾಲ ಬರೋದಕ್ಕೋಸ್ಕರ ಕೆಟ್ಟ ಕಾಲನ ಕಳೆದು ಹೋಗ್ಬೇಕಂತೆ.
ಇಷ್ಟೊಂದು ಕಷ್ಟನಾ?
ಹ್ಞೂ.
ಅದಕ್ಕೆ ಇಷ್ಟೊಂದು ಕಷ್ಟ ಕೊಡಬೇಕಾ?
ಏನು ಕಷ್ಟ ಏನಿಲ್ಲ, ನಮಗೇನೋ ಕಷ್ಟಗಳಿದ್ದಾರೆ.
ಕೇಳಿಸ್ಕೊಂಡ್ರಲ್ಲ ಅವ್ರು ಹೇಳಿದ್ದು. ಅವ್ರು ಸ್ವಲ್ಪ ಪಾಸಿಟಿವ್ ಆಗಿ ಇರ್ತಾರೆ. ನಂಗೆ ಆ ರೀತಿ ಎಲ್ಲ ಪಾಸಿಟಿವ್ ಆಗಿ ಇರೋಕ್ಕೆ ಬರಲ್ಲ. ಯಾಕೆ ಹಿಂಗೆ ಅಂತ ಅಂದರೆ, ಒಳ್ಳೆ ಕಾಲ ಬರೋದಕ್ಕೆ ಸ್ವಲ್ಪ ವೆಯ್ಟ್ ಮಾಡಬೇಕು, ದೇವರು ನಮ್ಮನ್ನು ಪರೀಕ್ಷಿಸ್ತಿರ್ತಾನೆ ಅಂತ ಕೂಡ ಕೆಲವೊಂದು ಸಾರಿ ನನಗೆ ಹೇಳ್ತಾರೆ. ಬಟ್ ಅಷ್ಟೊಂದು ನನಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡುವಷ್ಟು ಪೇಷನ್ಸೇ ಬರಲ್ಲ ತಲೆಗೆ. ಅನ್ಕೋತೀನಿ ನಾನು ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ತಲೆಗೆ ತಗೋಬೇಕು, ಇದೆಲ್ಲ ಒಂದು ಕ್ಷಣಿಕ ಅಷ್ಟೇ, ಇದೇನಾ ಎಲ್ಲ ಸರಿ ಹೋಗುತ್ತೆ, ಮೊದಲಿನ ಥರ ಆಗುತ್ತೆ ಅಂತ ಗೊತ್ತಿದ್ದೂ ಇಷ್ಟೊಂದು ಯೋಚನೆ ಮಾಡಬೇಕಾ ಅಂತ ಅನಿಸುತ್ತೆ. ಬಟ್ ಅದು ಪಟ್ಟಂತ ಥಾಟ್ ತಲೆ ಒಳಗೆ ಕೂತ್ಬಿಡುತ್ತೆ ನನಗೆ. ಈ ಇಷ್ಟು ಪ್ರೆಸೆಂಟ್ ಸಿಚುಯೇಷನಲ್ಲಿ ಇಷ್ಟೆಲ್ಲ ನಾನು ಫೇಸ್ ಮಾಡ್ತಾ ಇದ್ದೀನಲ್ಲ ಅಂತ. ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಸುಮಾರು ದಿನಗಳೇ ಆಗಿತ್ತು ಇದೆಲ್ಲ ಮಸ್ಕರಾಸ್ ಎಲ್ಲ ಹಾಕಿ ನಾನು ಸ್ಕಿನ್ ಕೇರೇ ಬಿಟ್ಬಿಟ್ಟಿದ್ದೀನಿ. ಏನೂ ಇಲ್ಲ, ಜಸ್ಟ್ ಸ್ನಾನ ಮಾಡ್ಕೊಳ್ಳೋದು, ಮುಖ ತೊಳ್ಕೊಳ್ಳೋದು, ಬಟ್ಟೆ ಹಾಕ್ಕೊಳ್ಳೋದು, ಸ್ನಾನ ಮಾಡ್ಕೊಳ್ಳೋದು, ಮುಖ ತೊಳ್ಕೊಳ್ಳೋದು, ಬಟ್ಟೆ ಹಾಕ್ಕೊಳ್ಳೋದು, ಇಷ್ಟೇ ಮಾಡ್ತಿದ್ದೆ. ಸ್ಕಿನ್ ಕೇರ್ ಇರ್ಬೋದು, ತಲೆ ಬಾಚ್ಕೊಳ್ಳೋದಿರ್ಬೋದು, ನಾನು ಏನದ್ರ ಬಗ್ಗೆನೂ ಎಲ್ಲದ್ರ ಬಗ್ಗೆನೂ ಇಂಟ್ರೆಸ್ಟ್ ಹೋಗ್ಬಿಟ್ಟಿತ್ತು. ಆರೋಗ್ಯನೇ ಸರಿ ಇಲ್ಲದಿದ್ದಾಗ ಯಾವುದ್ರ ಬಗ್ಗೆನೂ ಮಾಡ್ಕೊಳ್ಳೋಕ್ಕೆ ಮೂಡ್ ಬರಲ್ಲ. ಸ್ವಲ್ಪ ಹೆಲ್ತಿಯಾಗಿ ಖುಷಿ ಖುಷಿಯಾಗಿದ್ದರೆ ನಮಗೂ ಏನಾದರೂ ಒಂಥರ ಹಾಕ್ಕೊಳ್ಳೋದಕ್ಕೆ ಖುಷಿ ಅಲ್ವಾ. ಹಬ್ಬದ ದಿನ ಇಷ್ಟು ಸಿಂಪಲ್ಲಾಗಿ ಒಂಥರ ಖುಷಿ ಖುಷಿಯಾಗಿ ದೇವಸ್ಥಾನಗಳಿಗೆಲ್ಲ ಹೋಗಿ ಬರ್ತಾಯಿದ್ದೆ. ಇವರೆಲ್ಲ ಇವಾಗ ದೇವಸ್ಥಾನಕ್ಕೆ ಹೊರಡ್ತಾರೆ. ಬಟ್ ನಾನು ದೇವಸ್ಥಾನಕ್ಕೆ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಕ್ಕಾಗ್ತಿಲ್ಲ. ದೇವಸ್ಥಾನಕ್ಕೆ ಹೋದ್ರೂ ನಾನು ಹೋಗೋಕ್ಕಾಗಲ್ಲ ನನಗೆ, ಯಾಕಂದರೆ ಜಾಸ್ತಿ ಹೊತ್ತು ನಿಲ್ಲಕ್ಕಾಗಲ್ಲ. ಒಂಥರ ಫುಲ್ಲು ಬ್ಯಾಕ್ ಹತ್ರ ಎಲ್ಲ ಪೇಯ್ನ್ ಬಂದಂಗಾಗಿ, ಇಲ್ಲಿ ಮೀನು ಕಂಡ ಅದ ಹತ್ರ ನೋವು ಬಂದಂಗೆ ಆಗಿಬಿಡುತ್ತೆ. ಇನ್ನೊಂದು ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ, ದೇವ್ರ ದಯದಿಂದ ನಾನು ಮುಂಚಿನ ಥರ ಆಗಿಬಿಟ್ರೆ ಸಾಕು ಅಂತ ತುಂಬ ಕೂತಲ್ಲೂ ನಿಂತಲ್ಲೂ ಒಂಥರ ಮೂಡ್ ಔಟ್ ಆದಂಗೆ ಆಗ್ಬಿಟ್ಟಿದೆ. ಇತ್ತೀಚೆಗೆ ಹಾರರ್ಸ್ ವೆಬ್ ಸೀರೀಸ್ ಎಲ್ಲ ನೋಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ಮೈಂಡ್ ಡೈವರ್ಟ್ ಆದರೆ ಚೇಂಜ್ ಇರುತ್ತೆ ಅಂತ. ನೋಡೋಣ, ಕೆಟ್ಟ ಕಾಲ ಕೊಟ್ಟಾಗ ದೇವರು ಒಳ್ಳೆಯ ಕಾಲ ಕೊಟ್ಟೇ ಕೊಡ್ತಾನೆ ಅಂತ ಕಾಯ್ತಾ ಇದ್ದೀನಿ.
ನೋಡುವ.
ಜಾಸ್ತಿ ರೆಸ್ಟ್ ಮಾಡ್ತೀನಿ, ಮಲ್ಕೊಂಡೇ ಇರ್ತೀನಿ, ಸ್ವಲ್ಪ ಹೊತ್ತು ಕೂತ್ಕೊಂಡೇ ಇರ್ತೀನಿ. ಕೆಲಸ ಅಂತೂ ಮಾಡ್ತಾಯಿಲ್ಲ ನಾನು ಸದ್ಯಕ್ಕೆ. ಒಂದು 6:30 ಏನೋ ಆಗಿತ್ತು. ಹಸ್ಬೆಂಡ್ ಎಲ್ಲೋ ಹೊರಗಡೆ ಹೋಗಿದ್ರು. ಇವ್ರದ್ದು ಸ್ಕೂಲ್ದು ಪ್ರಾಜೆಕ್ಟ್ ವರ್ಕ್ ಇತ್ತು, RSS table ಏನೋ ಮಾಡಬೇಕಿತ್ತು, ಅಂದರೆ ಎಕ್ಸಿಬಿಷನ್ ಇತ್ತು ಸ್ಕೂಲ್ ಕಡೆಯಿಂದ. ಅದಕ್ಕೋಸ್ಕರ ಇವಳಿಗೆ ಟಾಪಿಕ್ಕು ಹಾರ್ಸ್ ಟೇಬಲ್ ಕೊಟ್ಟಿದ್ದರು. ಅದಕ್ಕೆ ಚಿಕ್ಕದಾಗಿ ಪುಟ್ಟದಾಗಿ ಹಾರ್ಸ್ ಟೇಬಲ್ಸ್ನ ಪ್ರಾಜೆಕ್ಟಾಗಿ ಮಾಡ್ತಿದ್ದೆ. ಹಸ್ಬೆಂಡ್ ಆಫೀಸಿಂದನೇ ಅದಕ್ಕೆ ಸೈಡಲ್ಲಿರೋದೆಲ್ಲ ಮಾಡ್ಕೊಂಡು ಬಂದಿದ್ದರು. ಇನ್ನು ಮಿಕ್ಕಿದ್ದನ್ನು ಅದಕ್ಕೆ ಒಂದು ಮನೆ ಥರ ಬೇಕಲ್ಲ, ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ತೋರಿಸ್ತೀನಿ ನಿಮ್ಗೆ ಆಮೇಲೆ ಹೇಗೆ ಮಾಡಿದ್ದೀನಿ ಅಂತ. ಅವರು ಕೂಡ ದೇವಸ್ಥಾನಕ್ಕೆ ಹೊರಟರು, ಅವ್ರು ಬಂದರು. ಸುಮಾರು ಒಂದು 7:45 8 ಗಂಟೆ ಆಗಿತ್ತು. ಇಲ್ಲೇ ನೀಲಕಂಠೇಶ್ವರ ದೇವಸ್ಥಾನ ಇದೆ ಮುದ್ದಿನಪಾಳ್ಯದಲ್ಲಿ. ಅಂದರೆ ಶಿವರಾತ್ರಿ ದಿನ ಒಂಥರ, ಯಾವುದೇ ಹಬ್ಬದ ದಿನ ಆದರೂ ದೇವ್ರ ದರ್ಶನ ಮಾಡಿದ್ರೆ ಒಂಥರ ನೆಮ್ಮದಿ ಅಲ್ವಾ. ಅವರೆಲ್ಲ ದೇವಸ್ಥಾನಕ್ಕೆ ಹೊರಟರು, ಹುಡುಗರು ಎಲ್ಲರೂ. ನಾನು ಮನೇಲಿ ಪ್ರಾಜೆಕ್ಟ್ ವರ್ಕ್ ಮಾಡ್ತಾ TV ನೋಡ್ತಾ ಹಾಗೆ ಮಲಗಿದ್ದೆ.
ಅವರೆಲ್ಲ ದೇವಸ್ಥಾನಕ್ಕೆ ಹೋದರು. ಇಲ್ಲೇ ನಿಯರ್ ಬೈ ಮುದ್ದಿನಪಾಳ್ಯದಲ್ಲಿರೋ ನೀಲಕಂಠೇಶ್ವರ ದೇವಸ್ಥಾನಕ್ಕೆ ಹೋದರು. ಇವಾಗ ಅವಳದು ಪ್ರಾಜೆಕ್ಟ್ ವರ್ಕ್ ಮಾಡ್ತಿದ್ದೀನಿ. ಸ್ಯಾಟರ್ಡೇ ಎಕ್ಸಿಬಿಷನ್ ಇದೆ ಸ್ಕೂಲಲ್ಲಿ, ಅದಕ್ಕೋಸ್ಕರ ಹಾರ್ಸ್ ಸ್ಟೇಬಲ್ನ ಮಾಡೋಕ್ಕೆ ಹೇಳಿದ್ದಾರೆ. ಅದ್ರ ಸ್ವಲ್ಪ ಒಂದು ಟಾಪಿಕ್ ಕೊಟ್ಟು ಅದ್ರ ಬಗ್ಗೆ ಫೈನಲಾಗಿ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಯಾಕಂದರೆ ನಾಳೆ ಥರ್ಸ್ಡೇ ಅದನ್ನು ಸಬ್ಮಿಟ್ ಮಾಡಲೇಬೇಕು. ಒಂದೊಂದು ಸರಿ ಬೇಜಾರಾಗುತ್ತೆ, ಇದ್ಯಾಕೆ ಈ ವರ್ಷ ಎಲ್ಲ ನನ್ನ ಪಾಲಿಗೆ ಹೀಗೆ ಹೋಗ್ತಿದೆಯಲ್ಲ ಅಂತ. ಬಟ್ ಪದೇ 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 ಅದನ್ನೇ ನೆಗೆಟಿವ್ ಆಗಿ ತೊಗೊಳೋದು ಬೇಡ ಅಂತ ಆರಾಮಾಗಿ ಇದ್ದೀನಿ. ಸಾಂಬಾರು ಮೂಲಂಗಿ ಬೇಳೆ ಏನೋ ಹಾಕಿ ಹುಳಿ ಸಾಂಬಾರು ಮಾಡಿದ್ದಾರೆ. ಮುದ್ದೆ ಮಾಡ್ಕೋಬೇಕು, ಸ್ವಲ್ಪ ಅಕ್ಕಿ ತೊಳೆದಿಟ್ರೆ ಬಂದು ಮುದ್ದೆ ಮಾಡ್ಕೊತಾರೆ. ಇದಿಷ್ಟ ಆಗಿತ್ತಷ್ಟೇ ಸಿಂಪಲ್ ಶಿವರಾತ್ರಿ ಹಬ್ಬ. ವರ್ಷ ವರ್ಷವೂ ಏನಿಲ್ಲ, ಅಂದರೆ ಮಾರ್ನಿಂಗೇ ಬೆಳಗ್ಗೆ ಪೂಜೆ ಮಾಡ್ಕೊತಿದ್ದೆ, ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ದೆ. ಸ್ವಲ್ಪ ಜಾಸ್ತಿ ನನ್ನಲ್ಲಿ ಎನರ್ಜಿ ಇರ್ತಾಯಿತ್ತು, ಸಡಗರ ಸಂಭ್ರಮ ಸ್ವಲ್ಪ ನನ್ನಲ್ಲಿ ಜಾಸ್ತಿ ಇರ್ತಾಯಿತ್ತು. ಅಂದರೆ ಮಕ್ಳಿಗೆ ರೆಡಿ ಮಾಡೋದು, ಅವಳಿಗೆ ರೆಡಿ ಮಾಡೋದು, ಮತ್ತು ಬಗೆ ಬಗೆಯ ಅಡುಗೆಗಳನ್ನ ಮಾಡೋದು. ನಂಗೆ ಹಬ್ಬಗಳ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಬಗೆ ಬಗೆಯ ಅಡುಗೆ ಮಾಡೋದಂದರೆ ಇಷ್ಟ. ಯಾಕಂದರೆ ಹಬ್ಬದ ಟೈಮಲ್ಲಿ ಏನಿಲ್ಲ ಏನಿದ್ರೂ ಜಾಸ್ತಿ ವೆರೈಟೀಸ್ ಆಫ್ ಫುಡ್ ಮಾಡೋದೇ ನಾವು ಹಬ್ಬಗಳಲ್ಲಿ. ಈಗ ಸ್ವಲ್ಪ ನಂಗೆ ಊಟನೂ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಊಟ ಅಂದರೆ ಆಯಿಲ್ ಫುಡ್ಡು, ಜಂಕ್ ಫುಡ್ಡು ಅದೆಲ್ಲ ಏನೂ ತಿಂತಾಯಿಲ್ಲ. ಜಾಸ್ತಿ ಹೊಟ್ಟೆ ಹಸಿತೆ, ಬಟ್ ಸ್ವಲ್ಪ ಕಂಟ್ರೋಲ್ ಮಾಡಿ ಸೌತೆಕಾಯಿ ಆ ಥರದ್ದನ್ನು ತೊಗೊತೀನಿ. ಸಾಂಬಾರು ಮೂಲಂಗಿ ಸಾಂಬಾರು ಮಾಡಿದ್ದಾರೆ. ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಮೂಲಂಗಿ ಬೇಳೆ, ಸ್ವಲ್ಪ ಕ್ಯಾರೆಟು, ಹೀರೆಕಾಯಿ ಎಲ್ಲನೂ ಮಿಕ್ಸ್ ಮಾಡಿ ಮಾಡಿದ್ದಾರೆ ಹುಳಿ ಸಾಂಬಾರು.
ರೈಸ್ ಒಂದು ಇಟ್ಕೋಬೇಕು. ಇದು ಬೆಳಗ್ಗೆ ಸ್ವಲ್ಪ ಟೊಮೊಟೊ ಬಾತೇನೋ ಮಾಡಿದರು, ಅದು ಸ್ವಲ್ಪ ಹಾಗೆ ಇದೆ. ಅವನಿಗೊಂದು ಸ್ವಲ್ಪ ರೈಸ್ ತೊಳೆದಿಟ್ರೆ ಇನ್ನು ಮಿಕ್ಕಿದ್ದು ನಮಗೆ ಮುದ್ದೆ ಬಂದು ಮಾಡ್ತಾರೆ.
ಊಟ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ವಿ. ಇವಾಗ ನನ್ನ ಪ್ರಾಜೆಕ್ಟ್ ವರ್ಕು ಕೂಡ ಫುಲ್ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಸಿಂಪಲಾಗಿ ಮಾಡಿದ್ದೀನಿ ಅಷ್ಟೇ. ಒಂದು ಫುಲ್ಲು ಫಾರ್ಮ್ ಥರ ರೆಡಿ ಮಾಡಿ, ಸುತ್ತ ಕಾಂಪೌಂಡ್ ಥರ ಮಾಡಿ, ಅದಕ್ಕೊಂದು ಮನೆ ಥರ ಮಾಡಿ, ಒಂದು ಇನ್ನೊಂದು ಅಂದರೆ ಟಾಯ್ ಹಾರ್ಸು, ಇನ್ನೊಂದು ಬುಕ್ಕಲ್ಲೇ ಇದ್ದಿದ್ದೆ ಚಿಕ್ಕದು ಹಾರ್ಸ್, ಆ ರೀತಿ ರೆಡಿ ಮಾಡಿ ಹಾರ್ಸ್ ಟೇಬಲ್ ಅಂತ ಒಂದು ನೇಮ್ ಬೋರ್ಡ್ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ.
ಊಟನೂ ಎಲ್ಲ ಆಯಿತು. ನಿಮ್ಗೆ ತೋರಿಸಿದ್ನಲ್ಲ ಮೂಲಂಗಿ ಸಾಂಬಾರು ಅಂತ, ಅದಕ್ಕೆ ಸ್ವಲ್ಪ ಮುದ್ದೆ, ಸ್ವಲ್ಪ ಒಂದೇ ಒಂದು ತುತ್ತು ಅನ್ನ ತಿಂದೆ. ಯಾಕಂದರೆ ನನಗೆ ಬರೀ ಮುದ್ದೆ ತಿಂದರೆ ತೀರಾ ವಾಮಿಟ್ ಬಂದಂಗೆ ಆಗ್ಬಿಡುತ್ತೆ. ಸ್ವಲ್ಪನಾದರೂ ಅನ್ನ ತಿನ್ಬೇಕು, ಅವಾಗಿಂದ ರೂಢಿ ಆಗ್ಬಿಟ್ಟಿದೆ. ಈಗ ಸಡನ್ನಾಗಿ ಬಿಡು ಅಂದರೆ ಬಿಡೋಕ್ಕಾಗಲ್ಲ. ಇಷ್ಟೇ ಇಷ್ಟು ಅನ್ನ ತಿಂದೆ. ಅವಳದು ಪ್ರಾಜೆಕ್ಟ್ ವರ್ಕೆಲ್ಲ ಮುಗಿಸಿದ್ದೀನಿ, ನಿಮಗೂ ತೋರಿಸಿದ್ದೀನಿ, ಊಟನೂ ಕೂಡ ಮಾಡ್ಕೊಂಡಿದ್ದೀನಿ. ಇದಾಗಿತ್ತು ಶಿವರಾತ್ರಿ ಹಬ್ಬದ ನನ್ನ ಪುಟ್ಟ ವ್ಲಾಗ್. ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಅನ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ bye. See the next vlog. Bye.